Good morning.
Very good morning.
ಎಲ್ಲರೂ ರೆಡಿ ಆಗಿಬಿಟ್ಟು ಸಫಾರಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ಇಲ್ಲೆಲ್ಲೋ ನೆಟ್ವರ್ಕ್ ಸಿಗುತ್ತೆ ಅಂದರು, ಹಂಗಾಗಿ ಮನೆಗೆ ಒಂದೊಂದು ಫೋನ್ ಮಾಡೋಣ ಅಂತ ನೆಟ್ವರ್ಕ್ ಹುಡ್ಕೊಂಡು ಬಂದಿದ್ದೀವಿ. ಬರ್ತಾನೆ ಜಿಂಕೆ, ಆನೆ, ಕೋತಿ ಎಲ್ಲನೂ ನೋಡಿದ್ವಿ. ಇನ್ನೇನು ನಮ್ಮ ರೂಮ್ ಹತ್ರ ಇನ್ನೇನು ಲೆಕ್ಕು ಇಲ್ದಷ್ಟು ಕೋತಿಗಳು ಬಂದಿದೆ.
ಜಿಂಕೆನೂ ಬಂದಿತ್ತು ರಾತ್ರಿ.
ಜಿಂಕೆ, ಕೋತಿ ಬೆಳಗ್ಗೆನೂ ಬಂದಿತ್ತಲ್ಲ.
ಹ್ಮ್ ಹ್ಮ್
ಇನ್ನು ಫಾರೆಸ್ಟಿಗೆ ಹೋಗಿದ್ದಕ್ಕೂ ಟೈಗರ್, ಅದರಲ್ಲೂ ಲಯನ್ ಸಿಕ್ಬಿಟ್ರಂತೂ. ಮತ್ತೆ ಕಾಡೆಮ್ಮೆನೂ ನೋಡಿದ್ವಿ ಎರಡು.
ಅಲ್ಲ ಅಷ್ಟೇ.
ವೆದರೇ ತುಂಬ ಚೆನ್ನಾಗಿದೆ.
ಹ್ಮ್ ಇಲ್ಲ ಅನ್ಸುತ್ತೆ.
ಸಿ ವೆದರ್ ವೆದರ್ ತುಂಬ ಚೆನ್ನಾಗಿದೆ ವೆದರ್.
ಬೆಳಗ್ಗೆ ಎಂಟು ಗಂಟೆಗೆ ಸಫಾರಿ ಟೈಮಿಂಗ್ ಹೇಳಿದ್ರು. ಅವ್ರು ಬಂದಿದ್ದು ಮಾತ್ರ ಎಂಟು ಮುಕ್ಕಾಲಾಯಿತು. ನಾವು ಕೂಡ ತಿಂಡಿ ತಿನ್ಕೊಂಡು ರೆಡಿಯಾಗಿ ಓಡೋದಕ್ಕೂ ಅವ್ರು ಬರೋದಕ್ಕೂ ಕರೆಕ್ಟ್ ಆಯಿತು. ಎಲ್ರಿಗೂ ಒಂದೇ ಗಾಡಿ ಆಗ್ತಾ ಇರಲಿಲ್ಲ, ಸೊ ಎರಡು ಗಾಡಿನಲ್ಲಿ ಡಿವೈಡ್ ಮಾಡ್ಕೊಂಡು ನಾವೇ ಓಡ್ತಾ ಇದ್ದೀವಿ. ನಾವು ಈ ನಾಗರಹೊಳೆ ಅಭಯಾರಣ್ಯಕ್ಕೆ ಏನು ಹೋಗಿದ್ದೀವಿ, ಈ ಫಾರೆಸ್ಟ್ ಬಂದುಬಿಟ್ಟು ಎರಡು ಲಕ್ಷ ಎಕರೆನಲ್ಲಿ ಇರೋದಂತೆ. ಈ ಎರಡು ಲಕ್ಷ ಎಕರೆನಲ್ಲಿ ನೂರರಿಂದ ನೂರ ಹದಿನೈದು ಹುಲಿ ಇದೆಯಂತೆ. ನಮಗೆ ನಿಜವಾಗ್ಲೂ ಸಿಗುತ್ತಾ, ಯಾವ್ಯಾವ ಮೂಲೆಯಲ್ಲಿ ಇರುತ್ತೋ ಅಂತ ಗೊತ್ತಿಲ್ಲ. ಅಂತೂ ಫಾರೆಸ್ಟಿಗಂತೂ ಎಂಟರ್ ಆದ್ವಿ. ಸಫಾರಿಗೆ ಅಂತಾನೆ ಕೆಲವೊಂದು ಪ್ಲೇಸಸ್ನ ಚೂಸ್ ಮಾಡ್ಕೊಂಡಿರ್ತಾರೆ, ದಾರಿಗಳು ಮಾಡ್ಕೊಂಡಿರ್ತಾರೆ. ನಮ್ಮನ್ನು ಅಲ್ಲೇ ಕರ್ಕೊಂಡೋದ್ರು. ನಮಗಂತೂ ಆ ನೇಚರ್ ಅಂತೂ ಖುಷಿ ಕೊಡ್ತು. ಆ ಫಾರೆಸ್ಟ್ ಒಳಗಡೆ ಹೋಗಿದ್ದು, ಆ ದಾರಿ ನೋಡೋದಕ್ಕೇನೆ ತುಂಬಾನೇ ಚೆನ್ನಾಗಿತ್ತು.
ಚಿಂಟು ಅವರು ಸಫಾರಿಗೆ ಬಂದು ನಿದ್ದೆ ಮಾಡ್ತಿದ್ದಾರೆ, ವಿಡಿಯೋ ಆಗ್ತಿದೆ.
ಮಳೆ ಬರ್ತಾ ಇತ್ತು, ಜಿಂಕೆಗಳಿಗೇನು ಬರ ಇಲ್ಲ. ಬಟ್ ನಮ್ಮ ಮಕ್ಳ ಎಕ್ಸ್ಪೆಕ್ಟೇಷನ್ ಬೇರೆ ಇತ್ತು. ನಾವು ಬರುವಾಗ ಉದ್ದಕ್ಕೂ ಜಿಂಕೆ ನೋಡ್ಕೊಂಬಂದ್ವಿ. ನಮ್ಮ ರೂಮ್ ಹತ್ರನೂ ಜಿಂಕೆ ಬಂದಿತ್ತು, ಕೋತಿ ಬಂದಿತ್ತು. ನಮಗೆ ಎಲಿಫೆಂಟ್ ಬೇಕು, ಟೈಗರ್ ಬೇಕು ಅಂತ ಕೇಳೋರು, ಕೆಲವರು ಲಯನ್ನೇ ಬೇಕು ಅಂತ ಕೇಳೋರು. ಬಟ್ ಅವ್ರು ಹೇಳಿದ್ದೇನೆಂದರೆ ಐದು ದಿನದಿಂದ ನಮಗೂ ಕೂಡ ಯಾವ ಪ್ರಾಣಿನೂ ಕೂಡ ಕಣ್ಣಿಗೆ ಕಾಣಿಸಿಲ್ಲ, ಏನಾಗಿದೆಯೋ ಗೊತ್ತಿಲ್ಲ ಅಂತ ಹೇಳಿದ್ರು. ಮಕ್ಕಳು ಫುಲ್ ಡಲ್ಲಿದ್ರು. ಕೊನೆಗಂತೂ ಒಂದು ಆನೆ ಸಿಕ್ತು. ದಂತ ಅಂತೂ ತುಂಬಾನೇ ಉದ್ದ ಇತ್ತು. ಮಕ್ಳ ಮುಖದಲ್ಲಿ ಅವಾಗ ಒಂದು ಸ್ವಲ್ಪ ನಗು ನೋಡಿದ್ವಿ ನಾವು. ಸೊ ಅದನ್ನ ನೋಡ್ಕೊಂಡು ನಾವು ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹತ್ರದಲ್ಲೇ ಒಂದು ಫಾಲ್ಸ್ ಇದೆ ಹೋಗೋಣ ಅಂತ ಹೊರಟ್ವಿ. ನಾಗರಹೊಳೆಯಿಂದ ಆ ಫಾಲ್ಸಿಗೆ ಮೂವತ್ತ್ಮೂರು ಕಿಲೋಮೀಟ್ರ್ ಆಗುತ್ತೆ. ಆ ಫಾಲ್ಸ್ ಹೆಸರು ಬಂದ್ಬಿಟ್ಟು ಇರ್ಪು ಜಲಪಾತ ಅಂತ ಹೇಳ್ಬಿಟ್ಟು. ಮಕ್ಕಳೆಲ್ಲ ಫಾಲ್ಸಿಗೆ ಹೋಗೋದು, ಆಟ ಆಡೋದು ಅಂತ ತುಂಬಾ ಖುಷಿಯಾಗಿದ್ದರು. ಅವರೆಲ್ಲ ಫಾರೆಸ್ಟಿಗೆ ಹೋಗಿದ್ದು ಮತ್ತು ಅನಿಮಲ್ಸ್ ಎಲ್ಲ ಸಿಗದೆ ಇರೋದೆಲ್ಲ ಮರ್ತೇ ಬಿಟ್ರು. ಸೊ ನಾವು ಪಾರ್ಕಿಂಗಲ್ಲಿ ಗಾಡಿ ಪಾರ್ಕ್ ಮಾಡಿಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ.
ಒಂದು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ಮಕ್ಕಳ. ಒನ್ ಕೆ ಎಮ್ ಪ್ಲಾಸ್ಟಿಕ್ ನಿಷೇಧಿಸಿದೆ, ಏನು not allowed, ಏನು ತಗೊಂಡು ಹೋಗಂಗಿಲ್ಲ. ಸೊ ಇಲ್ಲಿ ಟಿಕೆಟ್ಸ್ ತಗೊಳ್ತಾ ಇದ್ದೀವಿ.
ಎಂಟ್ರಿ ಫೀಸ್ ಏನಿಲ್ಲ, ಇಂತಿಂಥ ಗಾಡಿಗೆ ಇಷ್ಟಿಷ್ಟು ಅಂತ ಹೇಳ್ಬಿಟ್ಟು ಪಾರ್ಕಿಂಗ್ ಚಾರ್ಜಸ್ ಕಟ್ಟಬೇಕು. ಇನ್ನು ಅಲ್ಲಿಂದ ಒಳಗಡೆಗೆ ಯಾವ ಬಾಟಲು, ಪ್ಲಾಸ್ಟಿಕ್ಕು ಏನೂ ಅಲ್ಲೆಲ್ಲ ತುಂಬ ನೀಟಿತ್ತು. ಒಂದು ಕಿಲೋಮೀಟ್ರ್ ನಾವು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಪ್ಲೇಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿರೋರು ಯಾರೂ ಕೂಡ ಇರ್ಪು ಜಲಪಾತನ ನೋಡಿಲ್ಲ. ನಾನು ಫಸ್ಟ್ ಫಾಲ್ಸ್ಗೆ ಹೋಗಿದ್ದೆ ಗೋವಾಗೆ ಹೋಗುವಾಗ, ದೂದ್ ಸಾಗರ್ ಫಾಲ್ಸಲ್ಲಿ ಆಟ ಆಡಿದ್ದು. ಬಂದಿದ್ದಂತೂ ನಾವು ಲೇಟ್ ಆಯಿತು, ಐದು ಗಂಟೆಗೆ ಕ್ಲೋಸು. ಬಟ್ ನಾವು ನೋಡಿ ಎಂಟರ್ ಆಗುವಾಗ ಕರೆಕ್ಟಾಗಿ ನಾಲ್ಕು ಗಂಟೆಗೆ ಎಂಟರ್ ಆಗಿದ್ದೀವಿ.
ಹೆಂಗ್ ಕೇಳಿಸ್ತಿದೆ sound?
ಹ್ಮ್ ಕೇಳ್ತಾ ಇದೆ ಚೆನ್ನಾಗಿ ಜಲಪಾತ.
No photo, only video.
ಶಿಲ್ಪ, ಅಲ್ಲೆಲ್ಲ ರಿಟರ್ನ್ ಬರ್ಬೇಕಂತೆ ಫೈವ್ ಓ ಕ್ಲಾಕ್, ಸ್ನಾನಕ್ಕೆಲ್ಲ ಆಗಲ್ಲ.
ಜನ ಏ ಮಕ್ಳ ನೀರೊಳಗಡೆ ಇಳಿಯಂಗಿಲ್ಲ ನಾವೇ. ವಾವ್, ಕಾಣಿಸ್ತದೆ ನೋಡಿ ಇಲ್ಲಿ. ವಾ, ಸಿಕ್ತು, ನೇನ್ ಸಿಕ್ತು.
ಇಲ್ಲಿ ಇಷ್ಟೇನಾ?
ಅಲ್ಲ, ಅಲ್ಲೆಲ್ಲ ಮೋಸ್ಟ್ಲಿ ಜಲಪಾತ ಮೇಲಿಂದ ಬರುತ್ತಂತಲ್ಲ, ಇದೆಯಂತೆ. ಇಲ್ಲಿ ಚೆನ್ನಾಗಿದೆ ನೋಡಿ ಶಿಲ್ಪ.
ಹ್ಮ್ ನೋಡ್ಬೋದು, ಚೆನ್ನಾಗಿರುತ್ತೆ ಅಲ್ಲಿ.
ಹೌದು,
ಎಲ್ಲಿ ಕೂತವ್ರೆ?
ಬಟ್ ಅಲ್ಲಿ ಮೇಲಿಂದಾನೇ ನೀರು ಬೀಳುತ್ತಂತಲ್ಲ ಶಿಲ್ಪ, ಅಲ್ಲಿ ಸಖತ್ತಾಗಿರುತ್ತೆ.
ಹ್ಮ್
ಇಲ್ಲಿ ನೋಡಿ ಜಾಗ ಹೆಂಗಿದೆ.
ಹೌದು.
ಹಾ, ಟೈಮ್ ಎಷ್ಟು? ಹಾ, ಟೈಮ್ ಟೈಮ್ ಹ್ಮ್ ಯಾಕ ಯಾಕ ಬರಲ್ಲ?
ಟೇಸ್ಟ್ ನೋಡಿದ್ರೆ ಊಟ ಬೇಡ ಅನ್ನೋದು, ಹೊರಗೆ ಗೊತ್ತಿಲ್ಲ ಅನ್ನೋದು, ಅವೆಲ್ಲ ಮೂರ್ಖರ ಲಕ್ಷಣ. ಮೂರ್ಖರ ಲಕ್ಷಣ. ಏನ್ ಶತಮೂರ್ಖ ಈಗ.
ಟೈಮ್ ಮಾಮನ್ ಕೇಳ.
ಇನ್ನು ಅಲ್ಲಿ ಹೋಗಿ ಇಳಿಲ್ಲ ಅಂದ್ಮೇಲೆ ಮಾತಾಡು. ನಡ್ರ ನೋಡ ನಡಿಯೋ.
ಓಡ್ ಬನ್ನಿ. ಓಡಿ ಮಗ ಓಡಿ ಮಗ ಓಡಿ ಮಗ ಓಡಿ ಮಗ, ಬೇಡ ಬೇಡ. ನಮ್ಮವರೆಲ್ಲ ಕಾಣಿಸ್ಲಿ.
ಪ್ಲೇಸ್ ನೋಡಿದ ಮೇಲೆ ಫೀಲ್ ಆಗ್ತಾ ಇದೆ ಬೇಗ ಬರಬೇಕಿತ್ತು ಅಂತ. ಮಕ್ಕಳಿಗೂ ಕೂಡ ಬೇಡ ಕಂಡ್ರೋ ಇಳಿಯೋದು, ಸ್ವಲ್ಪ ಟೈಮ್ ಇದೆ ಅಂತಂದ್ವಿ. ಇಲ್ಲ ಇಳ್ದೇ ಇಳಿತೀವಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ.
ವಾವ್ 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 ವಾವ್, ಸಖತ್ತಾಗಿದೆ. ಬೇಡ ಬೇಡ, ಯಾರು ಇಳಿಯೋದ್ ಬೇಡ. ಚಿನ್ನಮ್ಮ, ಎಷ್ಟು ಫೋರ್ಸ್ ಆಗಿ ಬರ್ತಿದೆ ನೋಡಿದೀರಾ ನೀರು? ಎಲ್ಲಿಲ್ಲ, ಅಲ್ಲಿ ನೋಡಿ, ಅಲ್ಲಿ ಆಳ ಇದೆ. ಬನ್ನಿ ಮಾಮನ್ ಜೊತೆ ಮೇಲೆ ಹೋಗ್ಬೋಣ. Let's go, come come. Adesh ಬನ್ನಿ. ನಮ್ಮ ಮಕ್ಳು ಬೇಡ ಅಂದಿದ್ದಕ್ಕೆ ಬೇಜಾರ್ ಮಾಡ್ಕೊತಾವ್ರೆ. ಹೆಂಗಿದೆಯೋ ಸ್ವಲ್ಪ ಈ ತರದನ್ನ ನೋಡೇ ಇರ್ಲಿಲ್ಲ ಬಿಡು, ಅದು ಇಷ್ಟು ಹತ್ರದಿಂದ. ಸಖತ್ತಾಗಿದೆ.
ಇದೆ ಬಟ್ ಬೇಗ ಬರ್ಬೇಕು, ನಾವು ಲೇಟಾಗಿ ಬಂದು ವೇಸ್ಟ್ ಮಾಡ್ಕೊಬಿಟ್ಟು ಲೇಟಾಗಿ
ಬೇಗ ಬರ್ಬೇಕು.
ಹಾ ಹೌದು, ಅಲ್ಲಿ ಮಲ್ಕೊಂಡ್ ಟೈಮ್ ಪಾಸ್ ಮಾಡೋದ ಬರ್ಬೋದಿತ್ತು.
ಬಂದು ವೇಸ್ಟ್ ಮಾಡ್ಕೊಂಡ್ವಿ ನಾವು. ಹ್ಮ್ ಅಟ್ಲೀಸ್ಟ್ ಇಲ್ಲೊಂದು ತ್ರೀ ಗ್ರೀಸ್ ಆಗಿದ್ರೆ ಸಾಕಾಗಿತ್ತು.
ಹೌದು,
ಎರಡ.
ಅಂಗಡಿಲಿದ್ದಂಗೆ ಒದ್ದಾಡಿ ಅಂಗಡಿಲಿದ್ದಾಗೆ ತಿಂದು.
ಹಾ.
ಇಳಿಬೇಡಿ ಅಂದರೆ ಮಕ್ಕಳು ಕೇಳಲೇ ಇಲ್ಲ, ಇಳಿದು ಬಿಟ್ಟರು. ಮಕ್ಳು ಆಟಾಡೋದು ನೋಡಿ ನಮಗೂ ಮನಸ್ಸು ತಡೀಲಿಲ್ಲ. ಒಬ್ಬೊಬ್ಬರಾಗಿ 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 ಎಲ್ಲರೂ ಇಳಿದು ಬಿಟ್ವಿ. ಬಟ್ ಇಂಥ ಜಾಗಕ್ಕೆ ಹೋದಾಗ ನಾವು ನಮ್ಮ ಸೇಫ್ಟಿನ ಫಸ್ಟು ನೋಡ್ಕೊಬೇಕು. ನೀರು ಹರಿತಾ ಇರುತ್ತಲ್ವ ಬಂಡೆ ಮೇಲೆಲ್ಲ, ಬಂಡೆ ಎಲ್ಲ ಪಾಚಿ ಬಂದಿದೆ, ಜಾರುತ್ತೆ. ಸೊ ನಾವು ಹುಷಾರಾಗಿರಬೇಕು, ಮಕ್ಕಳನ್ನು ಕೂಡ ತುಂಬ ಹುಷಾರಾಗಿ ನೋಡ್ಕೋಬೇಕು.
ಚಿಂಟು, ಫಾಲ್ಸ್ ಹೆಂಗಿತ್ತು?
Very nice, very cool.
Chintu, falls ಹೆಂಗಿತ್ತು?
Very cool, very cool.
ಪುಕ್ಲಾ ಪುಕ್ಲಾ ಪುಕ್ಲಾ
ನೀವೇ ನೀವೇ ನೀವೇ
ಪುಕ್ಲಾ ಪುಕ್ಲಾ ಪುಕ್ಲಾ. ನೀರ್ ಜಾಸ್ತಿ ಆಗೋದು ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ ಇಲ್ಲಿ?
ಇಲ್ಲಿ ಮೂರ್ ದಿನಕ್ಕೊಂದ್ಸಲಿ ಓವರ್ಫ್ಲೋ ಇದ್ರೆ ಗೊತ್ತಾಗುತ್ತೆ.
ನಿಮಗೆ? ಸೊ ನೀವು ಇನ್ಫಾರ್ಮ್ ಮಾಡ್ತೀರಾ ಇಳಿದಂಗೆ ನೀರಿಗೆ?
ಇನ್ಫಾರ್ಮ್ ಮಾಡ್ತೀವಿ. ಫಸ್ಟ್ ಬಂದು ಕೌಂಟರ್ ಹತ್ರ ಒಂದು ಬೋರ್ಡ್ ಹಾಕ್ತೀವಿ.
ಹಾ, ಸೊ ಎಂಟ್ರಿನೇ ಕೊಡಲ್ವಾ?
ಆಮೇಲೆ ಅಲ್ಲಿ ಎಂಟ್ರಿ ಅಂದ್ರೆ ನೋಡ್ಕೊಂಡು ಹೋಗ್ಬೇಕು, ಸೇಫ್ಟಿ ಇರುತ್ತೆ.
ಹಾ, ಓಕೆ.
ನೀರಿಗೆ ಇಳಿಯಂಗಿಲ್ಲ.
ಇಲ್ಲಿ ಯಾರು ಇನ್ ಕೇಸ್ ಆ ಥರ ಆದ್ರೆ ಸ್ವಿಮ್ಮರ್ ಆ ಥರ ಏನು ಇಲ್ವಾ?
ಇಲ್ಲ ಇಲ್ಲ, ಏನಿಲ್ಲ.
ಯಾರಿಲ್ಲ. ನಮ್ ನಮ್ ಸೇಫ್ಟಿ ನಾವೇ ಜವಾಬ್ದಾರರು.
ಮತ್ತೆ ಮಳೆಗಿಳೆ ಜಾಸ್ತಿ ಆದ್ರೆ ಹೇಳ್ತೀವಿ ಫಸ್ಟ್.
ಹಾ, ಮಳೆ ಬಂತಲ್ಲ ಈಗ. ಇಲ್ಲಿ ಚೇಂಜಿಂಗ್ ರೂಮ್ ಕೂಡ ಇತ್ತು. ಸೊ ನಾವೆಲ್ಲ ಡ್ರೆಸ್ ತಂದಿದ್ರಿಂದ ಡ್ರೆಸ್ ಚೇಂಜ್ ಮಾಡ್ಕೊಂಡ್ವಿ. ಇಬ್ಬರೇ ಆರಾಮಾಗಿ ಹೋಯ್ತಾ ಇದ್ವಿ. ಯಾಕವ ನಮ್ಮ ಎತ್ತಿ ನೋಡಿ ಇಲ್ಲಿ, ನಾವು ಬಂದಿಲ್ಲ ಅಂದ್ರೆ ಓಡ್ ಬರ್ತಾವನೆ.
ಮುಂದೆ ನಡ್ರಿ, ನಿಮ್ ಹಿಂದೆ ಬರ್ತೀನಿ.
ನಾವು ಬರ್ತಾ ಇದೀವಿ, ನಾವು ಹೋಗ್ತಾ ಇದೀವಿ, ಬರ್ತಾ ಇದೀವಲ್ಲ, ಹೋಗ್ತಾ ಇದೀವಿ. ಒಂಥರ ರಿಲ್ಯಾಕ್ಸ್ ಆಗ್ತಾ ಇದೆ.
ಇದ್ರ ಜೊತೆ ಒಂದ್ ಕಪ್ ಕಾಫಿ
ಮಳೆಲಿ ಹಿಂಗೆ ಕುತ್ಕೊಂಡು ನಡ್ಕೊಂಡು ಹೋಗೋಕೆ ಚೆನ್ನಾಗಿರೋದು. ರಿಲ್ಯಾಕ್ಸ್ ಅಂತೂ ತುಂಬ ಆಯಿತು. ಯಾಕೆಂದರೆ ತುಂಬ ದಿನದಿಂದ ಕೆಲಸ ಅಂತ ಸುಸ್ತಾಗಿ ಹೋಗ್ಬಿಟ್ಟಿದ್ವಿ. ಇವತ್ತು
ಕನ್ಯಾಕುಮಾರಿಗೆ ಹೋಗಿ ಬಂದಾಗಿಂದಲೂ ರೆಸ್ಟ್ ಇರಲಿಲ್ಲ.
ಹ್ಮ್
ಇವತ್ತು ಸ್ವಲ್ಪ ಫ್ರೀ
ಫ್ರೀಯಾಗಿ ಏನು ಮಾಡಿಲ್ಲ ನಾವು. ಮಾಡ್ಕೊಟ್ಟಿದ್ದನ್ನ ಊಟ ಮಾಡಿದ್ವಿ, ಮಲ್ಕೊಂಡಿದ್ದೀವಿ, ಫಾಲ್ಸಿಗೆ ಬಂದು ಆಟ ಆಡಿದ್ದೀವಿ. ಅಟ್ಲೀಸ್ಟ್ ಲೇಡೀಸಿಗೆ, ಅದರಲ್ಲೂ ಇದು ಇಲ್ಲಿ ಹಿಡಿಯೋ ಒಂಚೂರು ಲೇಡೀಸಿಗೆ, ನನ್ನ ಪ್ರಕಾರ ಲೇಡೀಸ್ ನನ್ನ ಪ್ರಕಾರ ಲೇಡೀಸಿಗೆ, ವರ್ಕಿಂಗ್ ವುಮನ್ಸ್ಗೆ ಒಂದು ವರ್ಷದಲ್ಲಿ ಎರಡು ಸಲ ಇಷ್ಟು ಈ ಥರನಾದ್ರೂ ಚೇಂಜಸ್ ಇರಬೇಕು. ಇಲ್ಲಾಂದರೆ ಮೈಂಡ್ ಒಂಥರ ರಿಫ್ರೆಶ್ಮೆಂಟ್ ಇರಲ್ಲ. ಏನಂತೀರಾ? ಅದೇ ಗುಡ್ಡ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿಗೇನೆ ನಾವು ಹೋಗಿದ್ದೆ ಪಾಯಿಂಟ್ ಇರ್ಪು ಫಾಲ್ಸ್.
ಇರ್ಪು
ಸಖತ್ತಾಗಿದೆ, ಬಟ್ ಡೇಂಜರಸ್. ಯಾವುದು ನೋಡೋಕೆ ತುಂಬ ಚೆನ್ನಾಗಿರುತ್ತೆ, ಅದು ಆ್ಯಕ್ಚುಲಿ ಡೇಂಜರ್ ಇದ್ದೇ ಇರುತ್ತೆ. ನಾವು ಹುಷಾರಾಗಿರ್ಬೇಕು.
ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆಲ್ರಿಗೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಯಿತು. ಫಾಲ್ಸಲ್ಲಿ ಆಟ ಆಡಿದ್ದು ಒಂಥರ ರಿಫ್ರೆಶ್ಮೆಂಟ್ ಆಯಿತು. ಒನ್ ನೈಟು ಚಿಕನ್ ಗ್ರಿಲ್ಡ್ ಆಯಿತು. ಇವಾಗ ತವಾ ಫ್ರೈಗೆಲ್ಲ ರೆಡಿ ಮಾಡಿದ್ದಾರೆ. ನಾವು ಫಾಲ್ಸ್ಗೆ ಹೋಗೋಕ್ಕಿಂತ ಮುಂಚೆನೆ ಫಿಶ್ಶಿಗೆ ಮಸಾಲೆ ಎಲ್ಲ ಹಾಕಿಟ್ಬಿಟ್ಟು ರೆಡಿ ಮಾಡಿ ಬಂದಿದ್ರು. ನೀರಲ್ಲಿ ಆಟ ಆಡಿದ್ರೆ ಬೇಗ ಹೊಟ್ಟೆ ಹಸುತ್ತೆ.
ನಮ್ಮಲ್ಲೆಲ್ಲ ಮೆನ್ಸ್ ಶೆಫೇನೆ, ಲೇಡೀಸ್ ಶೆಫ್ ಯಾರು ಇಲ್ಲ ಅಣ್ಣ.
ಇದು ಕರೆಕ್ಟ್. ಇದು ಹಳೆ ನಮ್ಮ ಅಮ್ಮನ ದೋಸೆ ಸ್ಟೈಲು. ಈಗೆಲ್ಲ ಮಾಡ್ತಿದ್ದಾರೆ. ಚೇತುಜಿ, ಚೇತುಜಿ, ಮೀನು ಕರಿತಾ ಇದೆ ಅದು ತವ ತಗೊಂಬನ್ನಿ. ಒಂದು ನಿಮಿಷ. ಎಣ್ಣೆ.
ಸಾಕು ಸಾಕು.
ಸರಿ.
ಅಪ್ಪ ಅಲ್ಲಿ ಟೋಟಲ್ ಎಷ್ಟೈತೆ?
ಅಂಗಡಿ ಚಂದ ಅಲ್ವೇನೋ?
ಬೇಡ, ನಮ್ಮ ಹೋಟ್ಲ್ ಹಿಂಗೆ ತಿನ್ನೋದು.
ನಮ್ ಭಟ್ರು ಹಂಗ್ ಮಾಡ್ತಾ ಇದ್ದಿದ್ದು.
ಮೂರ್ ಲೈನ್ ಇಲ್ಲಿ, ಮೂರ್ ಲೈನ್ ಜೋಡಿಸೋದು.
ಕರೆಕ್ಟಾಗಿ ಈ ಲೈನ್ ಆಗ್ಬೇಕು.
ಅಲ್ಲ, ಒಂದು ಮೇಡಮ್, ಒಂದು ಮೂರು ನಾಲ್ಕು ಹಾಕಿ ಉಪ್ಪು ಖಾರ ನೋಡಿ ಸ್ವಲ್ಪ, ಯಾಕಂದ್ರೆ ಕಡಿಮೆ ಇದೆ
ರೆಡಿ ಮಾಡ್ಕೊಳ್ಳಿ ನೀವು.
ನಿತ್ಯಣ್ಣ.
ಅನ್ಸುತ್ತೆ.
ಕ್ಯಾಮ ನಂಗೆ ನಾನು ಸ್ನಾನ ಮಾಡಬಾರ್ದು.
ಮಕ್ಕಳಂತೂ ಅದ್ರ ಮುಂದೆನೇ ಕುತ್ಕೊಂಡು ಯಾವಾಗ ರೆಡಿ ಆಗುತ್ತೆ ಅಂತ ನೋಡ್ತಾನೇ ಇದ್ದರು. ಫಸ್ಟು ಮಕ್ಕಳಿಗೆ ಹಾಕೊಟ್ಬಿಟ್ವಿ. ಅವರೆಲ್ಲ ತಿಂದು ಓಕೆ ನಮ್ಗೆ ಹೊಟ್ಟೆ ತುಂಬಿತು ಅಂದಮೇಲೆ ದೊಡ್ಡವರೆಲ್ಲ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಟ್ರಿಪ್ ಅಂತೂ ತುಂಬಾ ಚೆನ್ನಾಗಿತ್ತು. ಸುತ್ತ ಫಾರೆಸ್ಟು, ನಾವು ಮಧ್ಯದಲ್ಲಿ ಒಂದು ಗೆಸ್ಟ್ ಹೌಸಲ್ಲಿ ಸ್ಟೇ ಮಾಡಿದ್ವಿ. ವೆದರ್ ಆಗಿರ್ಬೋದು, ಈ ಥರ ಬೇಯಿಸ್ಕೊಂಡು ತಿಂದಿದ್ದಾಗಿರ್ಬೋದು, ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಡೇ ನಾವು ರೆಡಿ ಆಗ್ತಾಯಿದ್ವಿ, ಬಟ್ ಮಕ್ಕಳಿಗೆ ಹೊರಡೋ ಮನಸ್ಸೇ ಇಲ್ಲ. ಇಷ್ಟೇ ನಾ ಮುಗ್ದೋಯ್ತಾ, ಇನ್ನೆಲ್ಲೂ ಇಲ್ವಾ, ಇನ್ನು ಪ್ರಾಣಿಗಳು ಸಿಗಲ್ವಾ ಅಂತ ಕೇಳ್ತಾಯಿದ್ರು. ಶ್ವೇತಕ್ಕ ತುಂಬ ಚೆನ್ನಾಗಿ ಟೀ ಮಾಡ್ತಾರೆ. ನಾವು ಈ ಸಲ ಈ ಟ್ರಿಪ್ನ ಒಂದು ಟೀ ಜೊತೆ ಎಂಡ್ ಮಾಡಿದ್ವಿ. ಎಲ್ರದ್ದು ಗ್ರೂಪ್ ಫೋಟೋ ಆಯಿತು. ಹಾಗೆ ವೆಹಿಕಲ್ಸ್ ಮುಂದೆನೂ ನಿಂತ್ಕೊಂಡು ಎಲ್ಲರೂ ಒಂದೊಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡ್ವಿ. ಮೆಮೊರೀಸ್ ಎಲ್ಲ ಇರಬೇಕಲ್ವ. ಇತ್ತೀಚೆಗೆ ನಾನು ಸ್ವಲ್ಪ ಫೋಟೋಸ್ ತಗೊಳ್ಳೋದು ಕಡಿಮೆ ಆಗಿದೆ, ವೀಡಿಯೋಸೇ ಜಾಸ್ತಿ ಇರೋದ್ರಿಂದ.
Dispatch dispatch dispatch.
ಮಕ್ಕಳಿಗೆ ಸ್ಕೂಲು ಸ್ಕೂಲು ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ಹೇಗೆ ದಸರಾ ರಜಾ, ಬೇಸಿಗೆ ರಜಾ ಕೊಡ್ತಾರೆ, ಅದರಲ್ಲಿ ಸ್ವಲ್ಪ ಅವರಿಗೆ ಬೇರೆ ಥರ ಚೇಂಜಸ್ ಸಿಗುತ್ತೆ. ನಮಗೂ ಅಷ್ಟೇ ಕೆಲಸ ಮನೆ ಅಂತ ಇದ್ದು ಅಟ್ಲೀಸ್ಟ್ ವರ್ಷದಲ್ಲಿ ಒಂದೆರಡು ಸಲ ಈ ಥರ ಚೇಂಜಸ್ ಇರಬೇಕು ಅಂತ ನನಗೆ ಪರ್ಸ್ನಲಾಗಿ ಅನಿಸುತ್ತೆ.
ಚಲೋ ಆಯ್ತು, ಬನ್ನಿ. ಇಲ್ಲೇ ಇರ್ತೀನಿ ಮಗನೇ ಅವನ ಜೊತೆ.
ಅಮ್ಮ ಮತ್ತು ಮಮ್ಮಿ ಇಬ್ಬರೂ ಕೂಡ ಮನೇಲಿದ್ದರು. ಮಮ್ಮಿ ಜನಕ್ಕೆ ಬಂದ ತಕ್ಷಣ ಬಾಮಗ್ನಿಲಿ ಒಳ್ಳೆ ಕರ್ರಗೆ ಕಾಣಿಸ್ತಾ ಇದೆಯಾ, ಎಲ್ಲ ಬಿಸಿಲಲ್ಲೆಲ್ಲ ಸುತ್ತಿ ತಿರುಗಿ ಅಂತೇಳ್ಬಿಟ್ಟು ಎಣ್ಣೆ ಹಚ್ಚುತ್ತಾ ಇದ್ದಾರೆ.
ಬಿಡ್ಬೇಡ ಮಮ್ಮಿ.
<laughs>
ಎಲ್ಲಿ ಬೇಡ ಚಿನ್ನಮ್ಮಿ, ಸ್ನಾನ ಮಾಡುವಂತೆ, ಕಪ್ಪುಗಾಗಿದೆಯಾ ಅಂತ ಹಚ್ಚಿರೋದು.
ನನ್ ಮಡಿ ಬಾಯ್ಲೆ ಇಲ್ಲೇ ಬರೀ ಬಟ್ಟೆಲ್ಲಿ ಒರೆಸ್ಕ.
ಆ ಚಿನ್ನಿ ಒರ್ಸ್ಕೊ, ತೊಳ್ಕೊಬೇಡ.
ಹೇರಿಗಾದರೆ ಡೈಲಿ ಆಯಿಲ್ ಹಾಕೊಳ್ತಾನೆ, ಸ್ಕೂಲಿಗೂ ಅಷ್ಟೇ ದಿನ ಆಯಿಲ್ ಹಾಕೊಂಡು ಹೋಗ್ತೀನಿ ಮಮ್ಮ ಅಂತ ಹೇಳ್ತಾನೆ. ಬಟ್ ಅವನಿಗೆ ಎಣ್ಣೆ ಹಾಕೊಳ್ಳೋದು ಇಡೀ ಮೈಗೆ ಅಂತಂದರೆ ಯುಗಾದಿ ಹಬ್ಬ ಅಂತ, ಇದೇನು ಹಬ್ಬನ ಯುಗಾದಿ ಹಬ್ಬನ ಹಾಕೊಳ್ಳೋದಕ್ಕೆ ಅಂತ ಹೇಳ್ತಾನೆ.
ಹಾ, ಮುಖ ಒರೆಸ್ತಿದ್ದಾನೆ ಕಾಣಿಸ್ತಿದೆ.
ಎಲ್ಲಿ?
ಇಲ್ಲೇ
ಕೈಗೂ ಹಚ್ಕೋಬೇಕು ಚೆನ್ನಾಗಿ. ಕೈ ಕಾಲಿಗೆಲ್ಲ ಕೊಬ್ಬರಿ ಎಣ್ಣೆ ಹಚ್ಕೆ ಸ್ನಾನ ಮಾಡ್ಕೊಂಡ್ರೆ ಕೈ ಕಾಲೆಲ್ಲ ಚೆನ್ನಾಗಿರ್ತದೆ.
ಹ್ಮ್.
ಹೋಗ್ತಾವ ಬೇಗ.
ಏನ?
ಹಾಲು ತರಕವ.
ಹಿಂಗೆ.
ಏನಾಗುತ್ತೆ?
ಓ ಚಿನ್ನ
ಕೇಳಿ, ಅಲ್ಲಿ ಯಾರೇ ಕೇಳಿದ್ರೆ ಭಾನುವಾರ ಅನ್ನು, ಭಾನುವಾರ ಎಣ್ಣೆ ಹಚ್ಕೊಂಡಿದ್ದೀನಿ
ಹ್ಮ್ ಏನಾಗಲ್ಲ ಹೋಗೋಣ.
ಚಿನ್ನಮ್ಮ, ಎಣ್ಣೆ ಹಚ್ಕೊಂಡು ನೀನ್ ಡೈಲಿ ಸ್ಕೂಲಿಗೆ ಎಣ್ಣೆ ಹಚ್ಕೊಂಡು ಹೋಗ್ತಿರ ತಾನೆ ಅಲ್ಲಿ?
ಮಕ್ಕಕ್ಕೆಲ್ಲ ಹೋಗ್ತಾನ.
ಮುಖಕ್ಕೆ ನಾವು ಆಯಿಲ್ ಹಾಕಿದೀವಿ.
ನೋಡು, ಅದು ಮುಖಕ್ಕೆ ಮುಖಕ್ಕೆ ಆಯಿಲ್ ಆಗ್ತದಂಗೆ ವೈಟ್ ಬಂತು.
ಕಮ್ ಮಾಡ್ಕೋತೀನಿ.
ಯಾರು?
ಸೂ ಫ್ರಮ್ ಸೋ ಮೂವಿ ನೋಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ವಿರಾಟ್ ಬಂದು ಕುತ್ಕೊಂಡವನು ಮುಗಿಯೋ ತನಕ ಎದ್ದೇಳಲಿಲ್ಲ.
ನಿಮ್ಮ ಬಾವ ಯಾರು? ಹಾಂ,
ಇನ್ನೇನು ಮಗ ಹೊರಡ್ತಾ ಇದ್ದಾನೆ. ಮತ್ತು ಮಮ್ಮಿ ಟೂ ಡೇಸ್ ಆದಮೇಲೆ ಊರಿಂದ ಗಿಣ್ಣು ತೊಗೊಂಬಂದಿದ್ದಾರೆ. ನನ್ನ ಮಗನಿಗೆ ಗಿಣ್ಣು ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ನನಗೂ ಇಷ್ಟ. ನಮ್ಮನೇಲಿ ನಮ್ಮ ಅಮ್ಮ ಒಬ್ಬರು ಮತ್ತು ನಮ್ಮನೆಯವರು ಮಾತ್ರ ತಿನ್ನಲ್ಲ. ಇನ್ನು ಊರಲ್ಲಿ ಮಮ್ಮಿ ಪಪ್ಪ ನಾನಾಗಿರ್ಬೋದು, ಅಣ್ಣ ಆಗಿರ್ಬೋದು, ಸಪ್ಪು ಆಗಿರ್ಬೋದು, ಎಲ್ಲರೂ ಪ್ರತಿಯೊಬ್ಬರೂ ಕೂಡ ತುಂಬ ಇಷ್ಟಪಟ್ಬಿಟ್ಟು ತಿಂತೀವಿ. ಮಮ್ಮಿ ಇದ್ದರೆ ನನ್ನ ಮಗ ಊಟ ತಿಂಡಿ ತಿನ್ನೋದೇ ಮರ್ತು ಬಿಡ್ತಾನೆ. ನನಗೆ ಮೊಮ್ಮಮ್ಮ ತಿನ್ನಿಸ್ಲಿ ಮೊಮ್ಮಮ್ಮ ತಿನ್ನಿಸ್ಲಿ ಅಂತಾನೆ. ಮಮ್ಮಿನೂ ಅಪರೂಪಕ್ಕೆ ಬರುತ್ತಲ್ಲ ಅಂತೇಳ್ಬಿಟ್ಟು ಮಕ್ಳಿಗೆ ಯಾರಿಗೂ ತಿನ್ನಿ ಅಂತ ಹೇಳಲ್ಲ. ಮೂರು ಟೈಮು ಮೂರು ಜನಕ್ಕೂ ಒಟ್ಟಿಗೆ ಹಾಕ್ಕೊಂಡು ತಿನ್ನಿಸ್ಬಿಡ್ತಾರೆ. ನಮ್ಮ ವಿರಾಟು ಕೋಪ ಮಾಡ್ಕೊಂಡಿದ್ದಾನೆ. ಅಂದರೆ ಅವ್ನು ಸ್ಕೂಲಿಗೆ ಹೋಗಿ ಬರೋ ತನಕ ಮಮ್ಮಿ ಇರಬೇಕು, ಇಲ್ಲ ಅಂತಂದರೆ ಅವನಿಗೆ ಬೇಜಾರಾಗುತ್ತೆ. ಹ್ಞೂ ಸರಿಯಪ್ಪ ನಾನು ಇರ್ತೀನಿ ಅಂದರೆ ಖುಷಿಯಿಂದ ಹೋಗ್ತಾನೆ, ಇಲ್ಲ ನೀನು ಬರೋ ಅಷ್ಟರಲ್ಲಿ ಹೋಗ್ತೀನಿ ಅಂತಂದರೆ ಅವನು ಮುನಿಸ್ಕೊಬಿಡ್ತಾನೆ ಮಮ್ಮಿ ಜೊತೆ. ನಮ್ಮ ಮಕ್ಕಳಿಗೆ ರಜಾನ ಸ್ವಲ್ಪ ಲೇಟಾಗಿ ಕೊಡ್ತಾರೆ ಬೋರ್ಡಿಂಗ್ ಇರೋದ್ರಿಂದ. ಮತ್ತು ಸ್ಕೂಲು ಅಷ್ಟೇ ತುಂಬ ಲೇಟಾಗೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿಗೂ ಅಲ್ಲಿಗೂ ಸುಮಾರು ಒಂದು ಟ್ವೆಂಟಿ ಡೇಸು ಡಿಫ್ರೆನ್ಸ್ ಇರುತ್ತೆ ರಜಕ್ಕೂ ಮತ್ತು ನೆಕ್ಸ್ಟ್ ರಿಓಪನ್ ಆಗೋದಕ್ಕೂ. ಮತ್ತು ನಾನು ಈ ವಿಡಿಯೋ ಕೂಡ ಹಾಕೋದು ಸ್ವಲ್ಪ ಲೇಟಾಗಿದೆ. ಒಂದು ಟ್ವೆಲ್ ಟು ಫಿಫ್ಟೀನ್ ಡೇಸ್ದು ವೀಡಿಯೋ ಎಲ್ಲ ಮರ್ಜ್ ಮಾಡಿಬಿಟ್ಟು ನಾನು ಒಂದೇ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ನನ್ನ ಮಗ ಬರೋದು ಡಿಸೆಂಬರ್ ಎಂಡಲ್ಲಿ ಒಂದು ಫೈವ್ ಡೇಸು ರಜಾ ಸಿಗುತ್ತೆ. ಅವ್ರಿಗೆ ಆ್ಯನ್ಯುವಲ್ ಡೇ ಇರುತ್ತೆ. ಆ್ಯನ್ಯುವಲ್ ಡೇ ಮಾಡಿಬಿಟ್ಟು ಒಂದು ಫೈವ್ ಡೇಸು ರಜಕ್ಕೆ ಕಳಿಸ್ತಾರೆ. ಕರ್ಕೊಂಡು ಬರುವಾಗ ಸಾಮಾನ್ಯ ನಮ್ಮನೆಯವ್ರು ಒಬ್ಬರೇ ಹೋಗಿ ಕರ್ಕೊಂಡು ಬರ್ತಾರೆ. ಬಟ್ ಬಿಡುವಾಗ ನನಗೆ ಇಲ್ಲಿಂದ ಒಬ್ಬನ್ನೇ ಕಳ್ಸೋಕ್ಕೆ ಮನಸ್ಸು ಬರಲ್ಲ. ಹಾಗಾಗಿ ಆಲ್ಮೋಸ್ಟ್ ಬಿಡುವಾಗ ನಾನು ಜೊತೆಲೇ ಹೋಗ್ಬಿಟ್ಟು ಸ್ಕೂಲ್ ಹತ್ರ ಬಿಟ್ಟು ಬಂದ್ರೇ ನನಗೂ ಕೂಡ ನೆಮ್ಮದಿ. ಇವಾಗ ಕರ್ಕೊಂಡು ಹೊರಡ್ತಾ ಇದ್ವಿ. ನಮ್ಮ ಮತ್ತೆ ನಮ್ಮ ಸುಮಾಂಟಿ ಕೂಡ ಫೋನ್ ಮಾಡಿದರು, ಹೋಗ್ತಿದ್ಯಾ ಅಂತ ಹೇಳ್ಬಿಟ್ಟು. ಇವನು ಸುಮಮ್ಮನ್ನ ಮಾತಾಡ್ಸ್ಕೊಂಡು ಹೋಗೋಣ ಮಮ್ಮ ಅಂತ ಹೇಳ್ದ. ಲೇಟಾಗಿದ್ದರಿಂದ ಮನೆ ಒಳಗಡೆ ಹೋಗಲಿಲ್ಲ, ಅಲ್ಲೇ ರೋಡ್ ಸೈಡು ಬಂದು ಮಾತಾಡ್ಸಿದ್ರು. ನಾವು ಚಿಕ್ಕವರಿದ್ದಾಗ ನಮ್ಮ ಅಜ್ಜಿಯವರೆಲ್ಲ ಹಿಂಗೆ ಪ್ರೀತಿ ಮಾಡುವಾಗ ನಮಗಷ್ಟು ಬುದ್ಧಿ ಮೆಚ್ಯೂರ್ ಇರಲ್ಲ. ಈಗಲೂ ನಮ್ಮ ಮಕ್ಳಿಗೆ ಅದೇ ಥರನೇ. ಬಟ್ ಅವರು ನಮ್ಮ ಏಜಿಗೆ ಬಂದಾಗ ಅಜ್ಜಿ ಪ್ರೀತಿ ಏನು ಅಂತ ಗೊತ್ತಾಗುತ್ತೆ. ಬಟ್ ನಾನು ನಮ್ಮ ಅಜ್ಜಿದಿರ ಪ್ರೀತಿನ ಒಂದು ಏಜಿಗೆ ಬರೋ ತನಕನೂ ಅನುಭವಿಸಿದ್ದೀನಿ. ಅಪ್ಪು ನಮ್ಮ ತೀರೋಗಿದ್ದು ಎರಡು ಸಾವಿರದ ಒಂಬತ್ತರಲ್ಲಿ, ಮಮ್ಮಿ ಅಮ್ಮ ತೀರೋಗಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ. ಅವ್ರ ಜೊತೆ ಮಾತಾಡಿದ್ದು ಆಡಿದ್ದು ಎಲ್ಲ ಇನ್ನೂ ಕಣ್ಣಿಗೆ ಕಟ್ತಂಗಿದೆ. ಅದರಲ್ಲೂ ನಮ್ಮ ಮಮ್ಮಿ ಅಪ್ಪ ಇದ್ದಾರಲ್ಲ, ನಮ್ಮ ತಾತ, ನಾನು ಮೂರನೇ ಕ್ಲಾಸಲ್ಲಿ ಇದ್ದಾಗಲೇ ಸತ್ತೋಗಿದ್ದು. ಆದರೆ ಅವ್ರು ತೋರಿಸ್ತಿದ್ದಿದ್ದು ಪ್ರೀತಿ, ಅವ್ರು ತಿನ್ನಿಸ್ತಿದ್ದಿದ್ದು ನನಗೆ ಇನ್ನೂ ಕಣ್ಣಿಗೆ ಕಟ್ತಂಗಿದೆ. ಮಕ್ಕಳಿಗೆ ಸಾಧ್ಯವಾದಷ್ಟು ಎಲ್ಲರೂ ಪ್ರೀತಿನೂ ಕೊಡಿ. ಅಪ್ಪ ಅಮ್ಮ ಆಗಿರ್ಬೋದು, ಅಜ್ಜಿ ತಾತ ಆಗಿರ್ಬೋದು, ಎಲ್ಲರೂ ಪ್ರೀತಿನೂ ಕೂಡ ಮಕ್ಕಳಿಗೆ ಬೇಕಾಗುತ್ತೆ. ಎರಡೂವರೆ ತನಕ ಟೈಮ್ ಇತ್ತು ಅವನನ್ನು ಬಿಡೋದಕ್ಕೆ. ನಾವು ಕೂಡ ಬಿಟ್ಟು ಮತ್ತೆ ಹಾಸನ ಕಡೆ ಓಡಬೇಕಲ್ಲ, ಈಗ ಬಿಟ್ಟು ಹೊರಡ್ತಾ ಇದ್ದೀವಿ. ಸದ್ಯಕ್ಕೆ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ thank you.